ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದಾಗಿನಿಂದ ವಿವಿಧ ಇಲಾಖೆಗಳಲ್ಲಿ ಹಣವಿಲ್ಲದೆ ಪಾಪರಾಗಿದೆ. ಹಣ ಇಲ್ಲ ಎನ್ನುವುದೇ ಈ ಸರ್ಕಾರದ ಮಂತ್ರವಾಗಿದೆ. ಅಭಿವೃದ್ಧಿ ಕಾರ್ಯಗಳು ಕುಂಠಿತವಾಗಿದ್ದು, ಹೊಸ ಯೋಜನೆಗಳಿಗೂ ಹಣ ನೀಡದೆ ಬಿಹಾರ ಚುನಾವಣೆಗೆ ಫಂಡಿಂಗ್ ಕಲೆಕ್ಟ್ ಮಾಡ್ತಾ ಇದೆ. ಸಾರಿಗೆ ಇಲಾಖೆಗೆ ಹಣ ಇಲ್ಲ. ಬಸ್ಸುಗಳು ಹಳೆಯದಾಗಿವೆ, ಹೊಸ ಬಸ್ಸುಗಳಿಲ್ಲ. ಸಾರಿಗೆ ನೌಕರರಿಗೆ ಸರಿಯಾದ ವೇತನವಿಲ್ಲ. ನೌಕರರಿಗೆ ಅರ್ಧಂಬರ್ಧ ಸಂಬಳ ಕೊಡ್ತಾ ಇದ್ದಾರೆ. ಲೋಕೋಪಯೋಗಿ ಇಲಾಖೆಯಲ್ಲೂ ಇದೇ ಪರಿಸ್ಥಿತಿ, ಹಣ ಇಲ್ಲ. ರಸ್ತೆಗಳು ಗುಂಡಿ ಬಿದ್ದಿವೆ, ಸೇತುವೆಗಳು ದುಸ್ಥಿತಿಯಲ್ಲಿವೆ, ಅಭಿವೃದ್ಧಿ ಕಾಮಗಾರಿಗಳು ನಿಂತು ಹೋಗಿವೆ. ರಾಜ್ಯದ ಮೂಲ ಸೌಕರ್ಯದ ಭವಿಷ್ಯ ಅತಂತ್ರವಾಗಿದೆ. ನೀರಾವರಿ ಇಲಾಖೆಯಲ್ಲಿ ಹಣ ಇಲ್ಲದೆ ರೈತರಿಗೆ ನೀರೇ ಸಿಗ್ತಾ ಇಲ್ಲ. ಹೊಸ ನೀರಾವರಿ ಯೋಜನೆಗಳು ಆರಂಭವಾಗ್ತಾ ಇಲ್ಲ. ರಾಜ್ಯದ ಅನ್ನದಾತರು ಸಂಕಷ್ಟದಲ್ಲಿದ್ರೂ ಸರ್ಕಾರ ಮಾತ್ರ ತನ್ನ ಖಜಾನೆ ತುಂಬಿಸಿ ಹೈಕಮಾಂಡ್ಗೆ ಒಪ್ಪಿಸ್ತಾ ಇದೆ. ನಗರಾಭಿವೃದ್ಧಿ ಇಲಾಖೆಯಲ್ಲೂ ಹಣ ಇಲ್ಲದೆ ಜನಸಾಮಾನ್ಯರು ಮೂಲಭೂತ ಸೌಕರ್ಯಗಳ ಕೊರತೆಯಿಂದ ನರಳುತ್ತಾ ಇದ್ದಾರೆ. ಇಂಧನ ಇಲಾಖೆಗೂ ಅದೇ ಪರಿಸ್ಥಿತಿ. ವಿದ್ಯುತ್ ಶಕ್ತಿ ಮಂಡಳಿಗಳು ದಿವಾಳಿ ಅಂಚಿನಲ್ಲಿವೆ. ಫ್ರೀ ಕರೆಂಟ್ ಕೊಟ್ಟು ದುಪ್ಪಟ್ಟು ಕರೆಂಟ್ ಬಿಲ್ ಕಟ್ಟುವಂತೆ ಜನರ ಮೇಲೆ ಹೊರೆ ಹಾಕುತ್ತಿದೆ ದಿವಾಳಿ ಸರ್ಕಾರ. ಆದ್ರೆ ಇಲಾಖೆಯ ನಿರ್ವಹಣೆಗೆ ಮಾತ್ರ ಹಣವಿಲ್ಲ ಅಂತ ಹೇಳ್ತಾ ಇದೆ. ಇನ್ನು ಆಹಾರ ಮತ್ತು ನಾಗರಿಕ ಸರಬರಾಜು ಇಲಾಖೆಗೆ ಹಣ ಇಲ್ಲ. ಬಡವರಿಗೆ ಸರಿಯಾಗಿ ಪಡಿತರ ಸಿಗ್ತಾ ಇಲ್ಲ. ಅನ್ನ ಭಾಗ್ಯದ ಅಕ್ಕಿ ಬದಲು ಹಣ ನೀಡುತ್ತಿದ್ದ ಸರ್ಕಾರ ಈಗ ಅಕ್ಕಿಯೂ ಇಲ್ಲ, ಹಣವೂ ಇಲ್ಲ ಎನ್ನುವ ಸ್ಥಿತಿಗೆ ತಂದಿಟ್ಟಿದೆ. ಶಾಸಕರ ಕ್ಷೇತ್ರ ಅಭಿವೃದ್ಧಿ, ಸರ್ಕಾರಿ ಇಲಾಖೆ, ವಸತಿ ಇಲಾಖೆ, ಶಿಕ್ಷಣ ಇಲಾಖೆಗೂ ಹಣ ಇಲ್ಲದೆ ಖಜಾನೆ ಖಾಲಿ ಮಾಡಿ ಕುಳಿತಿದೆ ಲಾಟರಿ ಸಿಎಂ ಸಿದ್ದರಾಮಯ್ಯ ಸರ್ಕಾರ. ಎಸ್ಸಿಪಿ ಟಿಎಸ್ಪಿ ಹಣಕ್ಕೂ ಕತ್ತರಿ ಹಾಕಿ ವಾಲ್ಮೀಕಿ ಹಣವನ್ನು ನುಂಗಿ ನೀರು ಕುಡಿದ ಈ ಕರಪ್ಷನ್ ಸರ್ಕಾರ ಲೋಕಸಭೆ ಚುನಾವಣೆಗೆ ಹಣ ಬಳಸಿತ್ತು. ಏನೋ ರಾಜ್ಯದ ತೆರಿಗೆ ಜಾಸ್ತಿ ಮಾಡಿ ಬಿಹಾರ ಎಲೆಕ್ಷನ್ ಪ್ರಚಾರ ಮಾಡಲು ಹೊರಟಿದೆ ಈ ಕಲೆಕ್ಷನ್ ಸರ್ಕಾರ. ಗ್ಯಾರಂಟಿಗಳನ್ನ ಘೋಷಿಸಿ ಅಧಿಕಾರಕ್ಕೆ ಬಂದ ಕಾಂಗ್ರೆಸ್ ಸರ್ಕಾರಕ್ಕೆ ಈಗ ಗ್ಯಾರಂಟಿಗಳಿಗೂ ಹಣ ಇಲ್ಲ. ರಾಜ್ಯದ ಬೊಕ್ಕಸ ಬರಿದಾಗಿದೆ, ಸಾಲದ ಸುಳಿಗೆ ಸಿಲುಕಿದೆ. ಪಕ್ಷದ ಒಳಗೊಳಗೆ ಸಿಎಂ ಕುರ್ಚಿಗೆ ಕಾದಾಡಿ ಜನರನ್ನ ಇಕ್ಕಟ್ಟಿಗೆ ಸಿಲುಕಿಸ್ತಾ ಇದೆ ಈ ಭ್ರಷ್ಟ ಸರ್ಕಾರ. ಸದಾ ಕರಪ್ಷನ್ ಕಲೆಕ್ಷನ್ ಅಂತ ಜನರ ಬದುಕನ್ನ ಹೈರಾಣಾಗಿಸಿದೆ. ಜನರ ಸಮಸ್ಯೆಗಳಿಗೆ ಕಿವಿಯಾಗದ, ರಾಜ್ಯವನ್ನ ದಿವಾಳಿ ಮಾಡಿ ಬಡವರ ಹೊಟ್ಟೆಯ ಮೇಲೆ ಹೊಡೆಯುತ್ತಿರುವ ಈ ಸರ್ಕಾರಕ್ಕೆ ಮತ ನೀಡಿದ ಜನರ ಶಾಪ ತಟ್ಟದೇ ಇರದು.